ಎಲ್ಲರಿಗೂ ನಮಸ್ತೆ. ಇವತ್ತಿನ ಚಿಕ್ಕ ಮಾಹಿತಿ ನೋಡ್ಕೊಂಬರೋಣ. ಜೀವನದಲ್ಲಿ ಏಳಿಗೆ ಕಾಣಲು ವಿಷ್ಣುವಿನ ದೇವಾಲಯಕ್ಕೆ ಹೋದಾಗ ತಪ್ಪದೇ ಈ ಮೂರು ನಿಯಮವನ್ನು ಪಾಲಿಸಿ. ವಿಷ್ಣು ಲೋಕದ ಸಂಚಾರಕ, ಇಡೀ ಲೋಕದ ಜನರನ್ನು ರಕ್ಷಿಸುವ ಹೊಣೆ ಆತನದ್ದಾಗಿರುತ್ತದೆ. ಹಾಗಾಗಿ ಆತ ಜನರ ರಕ್ಷಣೆಗಾಗಿ ಆಗಾಗ ಅವತಾರವೆತ್ತಿ ಬರುತ್ತಾನೆ ಎಂದು ಹೇಳಲಾಗುತ್ತದೆ. ಹಾಗಾಗಿ ನೀವು ವಿಷ್ಣುವಿನ ಅವತಾರದ ಯಾವುದೇ ದೇವಾಲಯಕ್ಕೆ ಹೋದಾಗ ತಪ್ಪದೇ ಈ ಮೂರು ನಿಯಮವನ್ನು ಪಾಲಿಸಿದರೆ ನಿಮ್ಮ ಜೀವನದಲ್ಲಿ ಏಳಿಗೆಯಾಗುತ್ತದೆ. ಒಂದು, ವಿಷ್ಣುವಿನ ದೇವಾಲಯಕ್ಕೆ ಹೋದಾಗ ಮೊದಲಿಗೆ ನೀವು ಸ್ವಾಮಿಯ ಹಣೆಗೆ ಹಚ್ಚಿದ ನಾಮವನ್ನು ನೋಡಬೇಕು. ಯಾಕೆಂದರೆ ದೇವರ ನಾಮದಲ್ಲಿ ಆತನ ಶಕ್ತಿ ಅಡಗಿರುತ್ತದೆ. ಬಳಿಕ ದೇವರ ದರ್ಶನವನ್ನು ಮಾಡಬಹುದಾಗಿದೆ. ಎರಡನೆಯದಾಗಿ, ವಿಷ್ಣುವಿನ ದೇವಸ್ಥಾನಗಳಿಗೆ ತುಳಸಿಯನ್ನು ತೆಗೆದುಕೊಂಡು ಹೋಗುತ್ತಾರೆ. ಆದರೆ ಈ ತುಳಸಿ ನಿಮಗೆ ಪ್ರಸಾದದ ರೂಪದಲ್ಲಿ ಸಿಕ್ಕರೆ ಅದನ್ನು ನೀವು ಮನೆಗೆ ತಂದು ಇಟ್ಟರೆ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ. ಹಾಗೇ ಅದು ಒಣಗಿದ ಬಳಿಕ ಹರಿಯುವ ನೀರಿನಲ್ಲಿ ಹಾಕಬೇಕು. ವಿಷ್ಣುವಿನ ದೇವಾಲಯದಲ್ಲಿ ವಿಷ್ಣುವಿನ ವಾಹನವಾದ ಗರುಡನ ಸ್ತಂಭ ಇರುತ್ತದೆ. ನೀವು ದೇವರ ದರ್ಶನ ಮಾಡಿದ ಬಳಿಕ ಗರುಡ ಸ್ತಂಭದ ದರ್ಶನ ಮಾಡಲೇಬೇಕು. ಇಲ್ಲವಾದರೆ ನಿಮಗೆ ಪೂಜೆಯ ಸಂಪೂರ್ಣ ಫಲ ಸಿಗುವುದಿಲ್ಲ. ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಹೊಸ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.